Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂತೋಷಕ್ಕೆ ಮಾರ್ಗವಿಲ್ಲ, ಸಂತೋಷವೇ ಕಾರಣ. ಮನಸ್ಸೆನ್ನುವುದು ನೀರಿದ್ದಂತೆ, ಹೆಚ್ಚು ಕಾಲ ಹೆಚ್ಚು ಕಲಕಿದರೆ ಅದು ಏನಾಗತ್ತೆ? ಏನೂ ನಮಗೆ ಕಾಣಿಸೋದಿಲ್ಲ. ಅದು ಶಾಂತವಾಗಿದ್ದರೆ ಮಾತ್ರ ಅದರಲ್ಲಿ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಗೊತ್ತಾಯ್ತಾ? ಇವತ್ತು ಗುರುಚರಿತ್ರೆಯ ಐದನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಪಾದವಲ್ಲಭ ಅವತಾರ. ಅಂಬರೀಷನಾಗಿದ್ದ ಶಾಪವನ್ನು ಹೊತ್ತ ಶ್ರೀಹರಿಯು ತಾನು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಮೃಗ ರಾಮ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಹೀಗೆ ದಶಾವತಾರಗಳನ್ನು ತಾಳಿದನು. ಈ ಅವತಾರಗಳು ದುಷ್ಟ ಸಂಹಾರ, ಶಿಷ್ಟ ರಕ್ಷಣೆಗಾಗಿ ಆದವು. ಕಲಿಯುಗದಲ್ಲಿ ಅಧರ್ಮ ತಲೆ ಎತ್ತಿ ಧರ್ಮ ಕುಂಠಿತವಾಗಲು ಭಗವಂತನು ಆಂಧ್ರ ಪ್ರದೇಶದ ಪೀಠಾಪುರವೆಂಬ ಗ್ರಾಮದಲ್ಲಿ ಆಪಳ ರಾಜನ ಪತ್ನಿ ಸುಮತಿಯ ಪುತ್ರನಾಗಿ ಶ್ರೀಪಾದನೆಂಬ ಹೆಸರಿನಿಂದ ಅವತರಿಸಿದನೆ. ಒಮ್ಮೆ ದತ್ತಾತ್ರೇಯ ಭಿಕ್ಷಾಟನೆಗಾಗಿ ಸಂಚರಿಸುತ್ತಾ ಪತಿವ್ರತಿಯಾದ ಸುಮತಿಯ ಮನೆಗೆ ಬಂದನು. ಅಂದು ಅವರ ಮನೆಯಲ್ಲಿ ಶ್ರಾದ್ದವಾಗಿದ್ದರೂ ಅತಿಥಿ ದೇವೋಭವ ಎಂಬ ಮಾತಿನಂತೆ ಆಕೆ ಭಿಕ್ಷೆ ನೀಡಿದಳು. ಆಕೆಯ ಅನನ್ಯ ಭಕ್ತಿಗೆ ಮೆಚ್ಚಿದ ದತ್ತ ಪರಮಾತ್ಮನು ನಿನಗೆ ಬೇಕಾದ ವರ ಬೇಡು ಎಂದನು. ಆಗ ಸುಮತಿಯು, ಸ್ವಾಮಿ, ನನ್ನ ಮಕ್ಕಳು ಜನಿಸಿ ಸಾಯುತ್ತಿವೆ, ಇದ್ದವರು ಅಂಗವಿಕಲರು, ನನಗೆ ನಿನ್ನಂತಹ ತೇಜಸ್ವಿಯ ಪುತ್ರನಾಗಲಿ ಎಂದು ವರ ಬೇಡಿದಳು. ಪರಮಾತ್ಮನು ತಾನೇ ಆಕೆಯ ಪುತ್ರನಾಗುವುದೆಂದು ನಿರ್ಧರಿಸಿ ಅದೃಶ್ಯನಾದನು. ಸುಮತಿಯ ನಡೆದ ಸಂಗತಿಯನ್ನು ತನ್ನ ಪತಿಗೆ ತಿಳಿಸಿದಳು. ಆತನು ಆಕೆಯ ಭಾಗ್ಯವನ್ನು ಕೊಂಡಾಡಿದನು. ಮುಂದೆ ಸುಮತಿಯ ಗರ್ಭ ಧರಿಸಿ ಭಾದ್ರಪದ ಚೌತಿ, ಗಣೇಶ ಚೌತಿ ದಿನದಲ್ಲಿ ಪುತ್ರನನ್ನು ಪಡೆದಳು. ಜ್ಯೋತಿಷಿಗಳು ಈ ಬಾಲಕನು ಮಹಾತಪಸ್ವಿಯೂ ಜಗದ್ಗುರುವೂ ಆಗುವನೆಂದು ಭವಿಷ್ಯ ನುಡಿದರು. ಮಗುವಿಗೆ ಶ್ರೀಪಾದನೆಂದು ನಾಮಕರಣ ಮಾಡ್ತಾರೆ. ಶ್ರೀಪಾದನು ಎಳೆಯ ವಯಸ್ಸಿನಲ್ಲಿಯೇ ವೇದ ವೇದಾಂಗ ಪಾರಂಗತನಾದ. ತಂದೆ ತಾಯಿಗಳು 5ನೇ ವಯಸ್ಸಿನಲ್ಲಿ ಉಪನಯನ ಮಾಡಿದರು. ಪ್ರಾಪ್ತ ವಯಸ್ಕನಾಗಲು ವಿವಾಹದ ಬಗ್ಗೆ ಅವರು ನಿಶ್ಚಯಿಸಲು ಶ್ರೀಪಾದನು ಖಂಡತುಂಡನಾಗಿ, ವಿವಾಹ ಬೇಡ, ನಾನು ಬ್ರಹ್ಮಚಾರಿಯಾಗುವೆ, ವೈರಾಗ್ಯ ಸ್ತ್ರೀಯನ್ನು ಈಗಾಗಲೇ ನಾನು ಮದುವೆಯಾಗಿರುವೆ ಎಂದನು. ದುಃಖಿತರಾದ ತಾಯಿ ತಂದೆಗಳು ಶ್ರೀಪಾದನ ಪಾದನೆ ಅಂಗವಿಕಲರಾದ ನಿನ್ನ ಅಣ್ಣಂದಿರಿಗೆ ಯಾರ ಗತಿ? ನೀನು ತಪಸ್ಸಿಗೆ ಹೋದರೆ ನಮ್ಮ ಗತಿಯೇನು ಎಂದರು. ಶ್ರೀಪಾದನು ಒಮ್ಮೆ ಅಣ್ಣಂದಿರನ್ನು ಕೃಪಾದೃಷ್ಟಿಯಿಂದ ನೋಡಲು ಅವರು ಅಂಗವೈಕಲ್ಯವಿಲ್ಲದೆ ದೃಢಕಾಯರಾದರು. ಆಗ ಶ್ರೀಪಾದನು ತಾಯಿಗೆ, ಅಮ್ಮ, ನಿನ್ನ ಚಿಂತೆ ಕಳೆಯಿತು ಅಲ್ಲವೇ? ಇನ್ನು ನನಗೆ ತಪಸ್ಸಿಗೆ ಹೋಗಲು ಅಪ್ಪಣೆ ನೀಡು ಎಂದನು. ತಾಯಿಯು ದುಃಖಿಸಲು, ನನ್ನ ಅವತಾರ ಕಾರ್ಯವಿನ್ನೂ ಇದೆ, ಅನೇಕರನ್ನು ಅನುಗ್ರಹಿಸಲು ನಾನು ಉತ್ತರಕ್ಕೆ ತಪಸ್ಸಿಗೆ ತೆರಳುವೆ. ನಿನ್ನ ಪುತ್ರರು ಶತಾಯುಷುಗಳಾಗುತ್ತಾರೆ, ಅವರು ನಿಮ್ಮನ್ನು ರಕ್ಷಿಸುತ್ತಾರೆ ಎಂದು ಅಭಯ ನೀಡಿ ಕಾಶಿ ಕ್ಷೇತ್ರದ ಕಡೆ ಪ್ರಯಾಣಿಸಿದರು. ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ 5ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ನಾಳೆ 6ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 12-11-2024 ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಶುಕ್ಲಪಕ್ಷ, ತಿಥಿ ಏಕಾದಶಿ, ಹಗಲು 12 ಗಂಟೆ 10 ನಿಮಿಷ, ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ 3 ಗಂಟೆ 16 ನಿಮಿಷ, ಮಳೆ ವಿಶಾಖ 2ನೇ ಪಾದ, ರಾಹುಕಾಲ 3:1ರಿಂದ 3 ಗಂಟೆ 1 ನಿಮಿಷದಿಂದ 4:28 ತನಕ ಇದೆ. ಗುಳಿಕ ಕಾಲ 12 ಗಂಟೆ 7 ನಿಮಿಷದಿಂದ 1:34 ತನಕ ಇದೆ. ಯಮಗಂಟೆ ಕಾಲ 9:13ರಿಂದ 10:40 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮ್ಮ ಈ ಗುರುಚರಿತ್ರೆಯನ್ನು ಎಲ್ಲರನ್ನೂ ಕೇಳಿ, ಬಹಳ ಒಳ್ಳೆಯದಾಗತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.